Welcome to D V S Enterprises YouTube channel. ಇವತ್ತು ನಾನು ಚಿಕನ್ ಪಲಾವ್ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಅಂತ ಫಸ್ಟು ಮಸಾಲೆ ತೋರಿಸ್ತೀನಿ. ಮಸಾಲೆ ಏನೇನು ತೊಗೊಂಡಿದ್ದೀನಿ ಅಂದರೆ ನೋಡಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಆಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ. ಇದು ಮಸಾಲೆ, ಸ್ವಲ್ಪ ಗಸಗಸೆ, ಪತ್ರೆ, ಮತ್ತು ಅನಾನಸು, ಏಲಕ್ಕಿ, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಮೆಣಸು ಇದಿಷ್ಟು ತೊಗೊಂಡಿದ್ದೀನಿ. ಎಲ್ಲ ಒಂದು ಎರಡೆರಡು ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಸಾಲೆ ಇದು ಹುರಿಯೋದಕ್ಕೆ ತೋರಿಸ್ತೀನಿ. ಹಸಿಮೆಣ್ಸಿನ್ಕಾಯಿ ನಾನು ಸ್ವಲ್ಪ ಮಸಾಲೆ ಹುರ್ಕೊಂಡು ಮಾಡ್ತೀನಿ. ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ. ಅದು ಕಾಯಿ ಏನಕ್ಕೆ ಅಂದರೆ ಒಬ್ರೊಬ್ರು ಹಾಕ್ತಾರೆ, ಹಾಕಲ್ಲ, ಆದರೆ ನಾನು ಹಾಕ್ತೀನಿ. ಅನ್ನ ಮೆತ್ತಗೆ ಬರುತ್ತೆ, ಪಲಾವ್ ಸ್ವಲ್ಪ ಸಾಫ್ಟಾಗಿರುತ್ತೆ ಅಂತ. ಆಮೇಲೆ ನೆಕ್ಸ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಅದು ರುಬ್ಬಕ್ಕೇನೆ. ಮತ್ತು ನೆಕ್ಸ್ಟು ಕೊತ್ತಂಬರಿ ಸೊಪ್ಪು. ಇದಿಷ್ಟು ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಈಗ ಫಸ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು. ಹಸಿಮೆಣ್ಸಿನ್ಕಾಯಿ ಏನಕ್ಕೆ ಎಣ್ಣೆಲಿ ಹುರಿದು ಮಾಡೋದು, ಗ್ಯಾಸ್ಟ್ರಿಕ್ ಆಗಲ್ಲ ಮತ್ತು ಬೇರೆ ಎಲ್ಲ ಉರಿಯಲ್ಲ ಅಂತ. ಅದು ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಹಾಕಿದ್ರೆ ಒಳ್ಳೆಯದು ಅಂತ. ಸ್ವಲ್ಪ ಸಿಡಿಯುತ್ತೆ, ನೋಡಿಕೊಂಡು ಸಣ್ಣ ಉರಿ ಮಾಡ್ಕೊಂಡು ಸ್ವಲ್ಪ ಅದು ಫ್ರೈ ಮಾಡಬೇಕು. ಆಮೇಲೆ ಮಸಾಲೆ ಹಾಕೋತೀನಿ. ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಏನೇನು ತೊಗೊಂಡಿದ್ದೆ ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ತೀನಿ ಇದು. ಆಮೇಲೆ ನೆಕ್ಸ್ಟು ಮತ್ತು ಬೆಳ್ಳುಳ್ಳಿ ಹಾಕ್ಕೊತೀನಿ, ಮತ್ತು ಶುಂಠಿ ಹಾಕೋತೀನಿ. ಈಗ ಸಿಮ್ಮಲ್ಲೇನೆ ಫ್ರೈ ಮಾಡ್ತೀನಿ ಸ್ವಲ್ಪ. ನಾನು ಅರ್ಧ ಒಗ್ಗರಣೆಗೆ ಹಾಕ್ತೀನಿ, ಅರ್ಧ ರುಬ್ಬಕ್ಕೆ ಹಾಕ್ತೀನಿ ಮಸಾಲೆ.
ಎರಡು ಸ್ಟಾರು ಹೂವು ಹಾಕಿದ್ದೀನಿ, ಮತ್ತು ನಾಲ್ಕು ಮರಾಠಿ ಮೊಗ್ಗು ಹಾಕಿದ್ದೀನಿ, ಒಂದು ಐದಾರು ಲವಂಗ ಹಾಕಿದ್ದೀನಿ, ಚಕ್ಕೆ ಒಂದು ಆರು ಹಾಕಿದ್ದೀನಿ, ಸ್ವಲ್ಪ ಕಲ್ಲುವು, ಒಂದು ಸ್ವಲ್ಪ ಮೆಣಸು, ಮತ್ತು ಒಂದು ಒಂದು ಪೀಸಷ್ಟು ಪತ್ರೆ, ಮತ್ತು ಒಂದು ಅರ್ಧ ಸ್ಪೂನ್ ಗಸಗಸೆ. ಗಸಗಸೆ ಏನಕ್ಕೆ ಅಂದರೆ ಟೇಸ್ಟ್ ಕೊಡುತ್ತೆ ಸ್ವಲ್ಪ ಪಲಾವ್ಗೆ ಅಂತ ಗಸಗಸೆ ಹಾಕೋದು. ಇದಿಷ್ಟು ಎಣ್ಣೆಲಿ ಫ್ರೈ ಮಾಡಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗೂ ಬರುತ್ತೆ, ಆಮೇಲೆ ಗ್ಯಾಸ್ಟ್ರಿಕ್ ಆಗಲ್ಲ ಮಸಾಲೆ ಇದು ಏನು ಹಸಿಮೆಣ್ಸಿನ್ಕಾಯಿದು ಅಂತ ಅದಕ್ಕೆ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಹಾಕೋದು. ನಾನು ಇದು ಹುರಿಯೋದಕ್ಕೆ ಇಷ್ಟೇ ತಗೊಳ್ಳೋದು, ಕಾಯಿ ಮತ್ತು ಸೊಪ್ಪೆಲ್ಲ ಏನು ಹುರಿಯಲ್ಲ, ಅದನ್ನ ಹಂಗೆ ಡೈರೆಕ್ಟ್ ಹಾಕೋತೀನಿ. ಕೊತ್ತಂಬರಿ ಮತ್ತು ಪುದೀನ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಒಂದೊಂದು ಅದು ಹುರಿಯುವಾಗ ಗಮ್ಮಂತ ಸ್ಮೆಲ್ ಬರುತ್ತೆ, ಆ ಸ್ಮೆಲ್ ಬಂದರೆ ಸಾಕು. ಒಂದು ಐದು ನಿಮಿಷ ಹುರಿದ್ರೆ ಸಾಕು. ಸಿಮ್ಮಲ್ಲೇನೆ ಇದು ಫ್ರೈ ಮಾಡ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನೋಡಿ ಎಣ್ಣೆಗೆ ಹಾಕಿದ್ಮೇಲೆ ಈ ರೀತಿ ಆಗುತ್ತೆ, ಥರ ಕಲರ್ ವೈಟ್ ಅಂಡ್ ಚೇಂಜ್ ಆ ಥರ ಆಗಿದ್ರೆ ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸಾಕಿದು ಇಷ್ಟು ಹುರ್ಕೊಂಡ್ರೆ ಸಾಕು. ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಅದು ಕೂಲ್ ಆದಮೇಲೆ ಅದಕ್ಕೆ ಸೊಪ್ಪು ಎಲ್ಲ ಹಾಕ್ಕೊಂಡು ಕಾಯಿ ಅದು ಇದಕ್ಕೆ ಹಾಕ್ಬಿಡ್ತೀನಿ. ಇವಾಗ ಜೊತೆಲೆ ಪುದೀನ ಹಾಕ್ತೆ, ಒಂದು ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕೊತ್ತಂಬರಿ. ನಾನು ಇದು ಕಾಯಿ ತೊಗೊಂಡಿದ್ನಲ್ಲ ಅದು ಇದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ. ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ರುಬ್ಕೋತೀನಿ. ಅದು ಹಾರಬೇಕು, ಹಾರಾದ್ಮೇಲೆ ಮಿಕ್ಸಿಯಾಗಿ ಹಾಕೋತೀನಿ. ಈಗ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಪಲಾವ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ಎಣ್ಣೆ ಒಂದು ಬಟ್ಲು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದು ಮಸಾಲೆ ಯಾವಾಗಲೇ ರುಬ್ಬಕ್ಕೆ ಸ್ವಲ್ಪ ಹಾಕಿದ್ದೆ, ಇವಾಗ ಒಗ್ಗರಣೆಗೆ ಮತ್ತು ಸ್ಟಾರ್ ಹೂವು, ಏಲಕ್ಕಿ ಮತ್ತು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಮತ್ತು ಇದು ಒಗ್ಗರಣೆಗೆ ತೊಗೊಂಡಿದ್ದೀನಿ. ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಒಂದು ನಾಲ್ಕೈದು ಈರುಳ್ಳಿ ತೊಗೊಂಡಿದ್ದೀನಿ.
ಈಗ ನಾನು ಈರುಳ್ಳಿ ಒಗ್ಗರಣೆ ಹಾಕಿ ಫ್ರೈ ಮಾಡಿದ್ಮೇಲೆ ಅಕ್ಕಿ ತಗೊಂಡಿದ್ದೀನಿ. ಅಕ್ಕಿ ಇದು ಬಾಸುಮತಿ ಒಂದು ಪಾವು ತೊಗೊಂಡಿದ್ದೀನಿ, ಮತ್ತು ಬುಲೆಟ್ ರೈಸ್ ಒಂದು ಪಾವು ಅಷ್ಟು ತೊಗೊಂಡಿದ್ದೀನಿ. ಇನ್ನೊಂದು ಮತ್ತೆ ಒಂದು ಒಂದು ಕಾಲು ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ. ಒಟ್ಟು ಎರಡು ಕಾಲು ಅಷ್ಟು ತೊಗೊಂಡಿದ್ದೀನಿ. ಇದು ಇದು ತೊಳೆದಿಟ್ಕೊಂಡ್ಬಿಡ್ತೀನಿ ಇವಾಗಲೇ. ತೊಳೆದೇ ನೆನೆಸಿಟ್ಕೋತೀನಿ. ಒಂದು ಟ್ವೆಂಟಿ ಮಿನಿಟ್ಸು ನೀರಲ್ಲಿ ಹಿಂಗೆ ನೆನೆಸಿ ಇಟ್ಕೊತೀನಿ. ನಾನು ಈ ಗ್ಲಾಸಲ್ಲಿ ಅಕ್ಕಿ ತಗೊಂಡಿದ್ದೆ, ಎರಡು ಗ್ಲಾಸು ಮತ್ತೆ ಇನ್ನೊಂದು ಸ್ವಲ್ಪ ಕಾಲು ಭಾಗ ತಗೊಂಡಿದ್ದೆ. ಅದಾದ್ಮೇಲೆ ಈ ಕಡೆ ಗ್ರೇವಿಗೆ ಇಟ್ಟಿದ್ದೆ ನಾನು. ಚಿಕನ್ ಗ್ರೇವಿ ಮಾಡ್ತಾ ಇದ್ದೀನಿ. ಅದಕ್ಕೂ ಈರುಳ್ಳಿ ಈರುಳ್ಳಿ ಹಿಂಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಕಡೆನೂ ಅದು ಫ್ರೈ ಆಗ್ತಿರುತ್ತೆ. ಇಲ್ಲಿ ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಚೇಂಜ್ ಆಗುತ್ತಲ್ಲ, ಅಲ್ಲಿವರೆಗೂ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ನಾನು ಇದು ಗ್ರೇವಿಗೆ ಒಂದು ಸ್ವಲ್ಪ ತುಪ್ಪ ಹಾಕೋತೀನಿ. ಇದು ಬರೀ ಈರುಳ್ಳಿ ಅಷ್ಟೇ ಹಾಕಿ ನಾನು ಮತ್ತು ಟಮ ಜಾಮ್ ಟೊಮೆಟೊ ಅದು ಹೇಳ್ತೀನಿ, ಅದು ತೊಗೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಬೇಯಲಿ ಅದು ಗ್ರೇವಿಗೆ. ನಾನು ಗ್ರೇವಿಗೆ ಏನೂ ಇದಾಗ್ತಾ ಇಲ್ಲ, ಬರೀ ಟೊಮೆಟೊ ಜಾಮ್ ಟೊಮೆಟೊ ತೊಗೊಂಡಿದ್ದೀನಿ, ಆಮೇಲೆ ಈರುಳ್ಳಿ ಅಷ್ಟೇ, ಕಾಯಿ ಏನೂ ಹಾಕ್ತಾ ಇಲ್ಲ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು ಈರುಳ್ಳಿ. ಓಕೆ, ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ, ಸ್ವಲ್ಪ ಫ್ರೈ ಆದರೆ ಸಾಕು. ನಾನು ಫಸ್ಟೇ ಚಿಕನ್ನ ಅರಿಶಿನ ಮತ್ತು ಉಪ್ಪು ಹಾಕಿ ಸುಣ್ಸಿ ಇಟ್ಕೊಂಡಿದ್ದೀನಿ ಈ ಥರ. ಅದು ಈಗ ಮಾಡಿಕೊಂಡ್ರೆ ಸ್ಮೆಲ್ ಬರಲ್ಲ, ಸ್ಮೆಲ್ ಇರಲ್ಲ, ಒಂಥರ ಸ್ಮೆಲ್ ಬರುತ್ತಲ್ಲ ಚಿಕನ್ನು, ಅದು ಡೈರೆಕ್ಟ್ ಹಂಗೆ ಹಾಕಲ್ಲ, ಸ್ಮೆಲ್ ಬರುತ್ತೆ. ಅದಕ್ಕೆ ಅದು ಅರಿಶಿನ ಉಪ್ಪು ಹಾಕಿ ಸಪ್ರೇಟ್ ಅದು ಫ್ರೈ ಮಾಡಿ ಇಟ್ಕೊಂಡ್ರೆ ಪಲಾವ್ಗೂ ಹಂಗೆ ಹಾಕ್ಬೋದು, ಗ್ರೇವಿಗೂ ಹಂಗೆ ಹಾಕ್ಬೋದು, ಸ್ಮೆಲ್ ಇರಲ್ಲ. ಡೈರೆಕ್ಟ್ ಹಾಕಿದ್ರೆ ಒಂಥರ ಸ್ಮೆಲ್ ಇರುತ್ತೆ. ಮೆಂತ್ಯ ಸೊಪ್ಪು ಹಾಕ್ತಾ ಇದ್ದೀನಿ, ಮತ್ತು ಸ್ವಲ್ಪ ಪುದೀನ. ಪಲಾವ್ ಆಗಿರೋದ್ರಿಂದ ಮೆಂತ್ಯ ಸೊಪ್ಪು ಹಾಕ್ತೀನಿ ಒಗ್ಗರಣೆಗೆ. ಗ್ರೇವಿಗೆ ಶುಂಠಿ ಬೆಳ್ಳುಳ್ಳಿ ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ.
ಇದು ಒಂದು ಅರ್ಧ ಕೆ ಜಿ ಚಿಕನ್, ಅದು ಒಂದು ಕೆ ಜಿ ಪೂರ್ತಿ ನಾನು ಹುಣ್ಸಿಟ್ಕೊಂಡಿದ್ದೀನಿ. ಪಲಾವ್ಗೆ ಅರ್ಧ ಹಾಕ್ತೀನಿ ಮತ್ತು ಗ್ರೇವಿಗೆ ಒಂದು ಅರ್ಧ ಹಾಕ್ತೀನಿ. ಒಂದು ಸ್ವಲ್ಪ ಅದು ಅರ್ಶಿನ ಈರುಳ್ಳಿ ಸ್ಮೆಲ್ ಇದಾಗೋ ತನಕ ಒಂದು ಸ್ವಲ್ಪ ಫ್ರೈ ಮಾಡಿ. ಈ ಕಡೆ ಮೆಂತ್ಯ ಸೊಪ್ಪು ಹಾಕಿದ್ದೀನಿ, ಪುದೀನ ಒಂದು ಸ್ವಲ್ಪ ಹಾಕಿದ್ದೀನಿ, ಪುದೀನ ಜಾಸ್ತಿ ಹಾಕಿಲ್ಲ. ರುಬ್ಬಕ್ಕೆ ಪುದೀನ ಕೊತ್ತಂಬರಿ ಹಾಕಿದ್ದೆ. ಮೆಂತ್ಯ ಸೊಪ್ಪು ಇದಾದ್ಮೇಲೆ ಈಗ ಟೊಮೆಟೊ ಹಾಕ್ತಾ ಇದ್ದೀನಿ. ಟೊಮೆಟೊ ಎರಡು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ದು ಎರಡು ತೊಗೊಂಡು, ಚಿಕ್ಕ ಸೈಜ್ ಆದರೆ ಒಂದು ಮೂರು ನಾಲ್ಕು ತೊಗೊಳ್ಳಿ. ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ದಪ್ಪ ತೊಗೊಂಡು ಅದಕ್ಕೆ ಎರಡು. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ನಲ್ಲ ಗ್ರೇವಿಗೆ, ಇದಕ್ಕೆ ನಾನು ಜಾಮ್ ಟೊಮೆಟೊ ಮತ್ತು ಈರುಳ್ಳಿ, ಎರಡು ಜಾಮ್ ಟೊಮೆಟೊ, ಎರಡು ಈರುಳ್ಳಿ ಮತ್ತು ಗೋಡಂಬಿ ಸ್ವಲ್ಪ ಅಷ್ಟೇ ಹಾಕಿರೋದು ಇದು ಗ್ರೇವಿಗೆ. ಅದು ಸ್ವಲ್ಪ ಥಿಕ್ನೆಸ್ ಬರಲಿ ಗ್ರೇವಿ ಅಂತ ಗೋಡಂಬಿ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗ್ತಾ ಇದೆ. ಇದಕ್ಕೆ ಇವಾಗ ಇದು ರುಬ್ಬಿಟ್ಕೊಂಡಿದ್ನಲ್ಲ, ಆವಾಗಲೇ ತೋರಿಸಿದ್ನಲ್ಲ, ಇದು ಈ ರೀತಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಇದು ಹಾಕ್ತೀನಿ. ಈಗ ಮಸಾಲೆ, ಈರುಳ್ಳಿ, ಟೊಮೆಟೊ, ಸೊಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಈಗ ಮಿಕ್ಸ್ ಮಾಡಿದ್ದೀನಿ. ಇದೊಂದು ಎರಡು ನಿಮಿಷ ಬೇಯ್ತಾ ಇರಲಿ ಅದು. ಧನಿಯಾ ಮೆಣಸಿನ್ಕಾಯಿ ಪುಡಿ ಹಾಕ್ತೀನಿ. ಒಂದು ಧನಿಯಾ ಮೆಣಸಿನ್ಕಾಯಿ ಪುಡಿ ಹಾಕಿದ್ದೀನಿ. ಇದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀನಿ, ಕಲ್ಲು ಉಪ್ಪು ಹಾಕ್ತಾ ಇದ್ದೀನಿ. ಅದು ಗೊಜ್ಜು ಖಾರಕ್ಕೆ. ಒಂದು ಸ್ವಲ್ಪ ಸಣ್ಣ ಉರಿಲಿ ಬೇಯ್ತಾ ಇರಲಿ ಅದು. ಈಗ ಇದಕ್ಕೆ ನಾನು ಮೊಸರು ಹಾಕ್ತೀನಿ. ಮೊಸರು ಒಂದೆರಡು ಸ್ಪೂನ್ ಹಾಕ್ತೀನಿ. ಇದರಲ್ಲಿ ಎರಡು ಸ್ಪೂನ್ ಮೊಸರು ಹಾಕಿದ್ದೀನಿ. ಇದು ಎಲ್ಲ ಮಿಕ್ಸ್ ಮಾಡ್ಕೊತೀನಿ ಮೊಸರು ಹಾಕಿದ್ಮೇಲೆ. ಇದು ಪುಡಿ ಉಪ್ಪು ಹಾಕ್ತಾ ಇದ್ದೀನಿ.
ಮತ್ತು ಒಂದು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನಿವಾಗ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲರ್ ಹಾಕೋತೀನಿ, ಇದಕ್ಕೆ ಉಪ್ಪು ಹಾಕಿ ಬೇಯ್ತಾ ಇರಲಿ ಅದು. ನೆಕ್ಸ್ಟ್ ಈಗ ಈ ಪಲಾವ್ಗೆ ಚಿಕನ್ ಹಾಕೋತೀನಿ. ಈಗ ನಾನು ಇದರಲ್ಲಿ ಅರ್ಧ ಚಿಕನ್ ಪಲಾವ್ಗೆ ಹಾಕೋತೀನಿ. ಇದು ನಾನು ಅರಿಶಿನ ಉಪ್ಪು ಹಾಕಿ ಫ್ರೈ ಮಾಡಿ ಇಟ್ಕೊಂಡಿರೋದು. ಈಗ ಈ ಅರ್ಧ ಚಿಕನ್ ಫ್ರೈಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಇದು ಮಿಕ್ಸ್ ಮಾಡ್ಕೊತೀನಿ. ಅದು ಚಿಕನ್ನು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಆಗಂಗೆ ಬೇಯಕ್ಕೆ ಬಿಟ್ಬಿಡ್ತೀನಿ. ಒಂದು ಹತ್ತು ನಿಮಿಷ ಅದು ಬೇಯ್ತಾ ಇರಲಿ. ಈಗ ಇದು ಮಿಕ್ಸ್ ಮಾಡ್ತೀನಿ. ಇದು ಸುಣ್ಣ ಇಟ್ಕೊಂಡಿದ್ನಲ್ಲ ಅದರಲ್ಲಿ ಇದು ಇಟ್ಟು ಈ ಥರ ಗ್ರೇವಿ ಇದ್ದರೆ ಆ ಪಲಾವ್ಗೆ ಬೇಯಿಸ್ಕೊಳಕ್ಕೆ ಅಂತ ಇದು ಗ್ರೇವಿ ಮಾಡ್ತಾರೆ. ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಎರಡು ಟೊಮೆಟೊ ಎರಡು ಈರುಳ್ಳಿ ಹಾಕಿದ್ದೆ, ಇನ್ನೇನು ಗೋಡಂಬಿ ಒಂದು ಸ್ವಲ್ಪ ಒಂದು ಏಳು ಏಳೆಂಟು ಗೋಡಂಬಿ ಹಾಕಿದ್ದೆ. ಸ್ವಲ್ಪ ಮುಚ್ಚಿರ್ತೀನಿ, ಇದು ಬೇಯ್ತಾ ಇರಲಿ ಸಣ್ಣ ಉರಿಲಿ. ಇದಕ್ಕೆ ನೆಕ್ಸ್ಟು ಪಲಾವ್ಗೆ ಇನ್ನೊಂದು ಎರಡು ನಿಮಿಷ ಬೇಯಬೇಕು. ಸ್ವಲ್ಪ ಎಣ್ಣೆ ಬಿಡೋ ಥರ ಚೆನ್ನಾಗಿ ಅದು ಖಾರ ಉಪ್ಪು ಎಲ್ಲ ಇಳಿಬೇಕು ಪಲಾವ್ಗೆ. ಅಲ್ಲಿವರೆಗೂ ಅದು ಸ್ವಲ್ಪ ಸಿಮ್ಮಲ್ಲಿ ಬೇಯಕ್ಕೆ ಬಿಟ್ಟಿರ್ತೀನಿ. ಇದು ಚಿಕನ್ಗೆ ಲಾಸ್ಟಲ್ಲಿ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ಇದು ಚಿಕನ್ ಸ್ವಲ್ಪ ಹೀಟ್ ಇರುತ್ತಲ್ಲ, ಅದಕ್ಕೆ ತುಪ್ಪ ಹಾಕಿದ್ರೆ ಅಲ್ಲಿಗೆ ಅಲ್ಲಿ ಬ್ಯಾಲೆನ್ಸ್ ಆಗುತ್ತೆ ಅಂತ ಸ್ವಲ್ಪ ಮೇಲೆ ತುಪ್ಪ ಹಾಕ್ತೀನಿ.
ಈಗ ಚಿಕನ್ನು ಚೆನ್ನಾಗಿ ಎಲ್ಲ ಮಸಾಲೆ ಹುರಿದಿದೆ. ಅದಕ್ಕೆ ಅಳತೆ ನೀರು ನಾನು ಆವಾಗಲೇ ಅಕ್ಕಿ ತೋರಿಸಿದ್ನಲ್ಲ, ಆ ಗ್ಲಾಸಲ್ಲಿ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ತೊಗೊಂಡಿದ್ದೀನಿ. ಇದು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದರದ್ದು ನೀರು, ಇದೊಂದು ಗ್ಲಾಸ್ ಹಾಕ್ತಾ ಇದ್ದೀನಿ. ಇದರಲ್ಲಿ ಮೂರು ಗ್ಲಾಸ್ ನೀರು. ಆಮೇಲೆ ನಾನು ಎಕ್ಸ್ಟ್ರಾ ಇನ್ನೊಂದು ಕಾಲು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ, ಅದಕ್ಕೊಂದು ಸ್ವಲ್ಪ ಹಾಕ್ತೀನಿ. ಅದು ಕುದಿ ಬರಲಿ. ಈಗ ಕುದಿ ಬರ್ತಾ ಇದೆ. ಕುದಿ ಬಂದಾದ್ಮೇಲೆ ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ಲ ನಾನು ಅವಾಗಲೇ, ಅದನ್ನು ಈಗ ಹಾಕ್ತಾ ಇದ್ದೀನಿ. ನೆನೆಸಿಟ್ಕೊಂಡಿದ್ದೆ ಅಕ್ಕಿ. ನೆನೆಸಿಟ್ಕೊಂಡ್ರೆ ಅನ್ನ ಸಾಫ್ಟಾಗಿ ಬರುತ್ತೆ ಸ್ವಲ್ಪ. ಬಾಸುಮತಿ ಒಂದು ಗ್ಲಾಸ್ ತೊಗೊಂಡಿದ್ದೆ, ಮತ್ತು ಬುಲೆಟ್ ರೈಸ್ ಒಂದು ಗ್ಲಾಸ್ ತೊಗೊಂಡಿದ್ದೆ ಸ್ವಲ್ಪ. ಅಕ್ಕಿ ನೆನೆಸಿದ್ರೆ ಮುದ್ದೆ ಹಾಕ್ಬಿಡುತ್ತೆ ಅಂತ ಏನು ಟೆನ್ಷನ್ ಬೇಡ. ಒಂದು ಗ್ಲಾಸು ಇದಕ್ಕೆ ಅಕ್ಕಿ ಎರಡು ಗ್ಲಾಸ್ ನೀರು ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಆದರೆ ಬುಲೆಟ್ ರೈಸು ಮತ್ತು ಅದರಲ್ಲಿ ಇದಾಗುತ್ತೆ, ಬೇರೆ ಅಕ್ಕಿದು ಸ್ವಲ್ಪ ಹೇಳೋಕ್ಕಾಗಲ್ಲ, ಅದು ನಿಮ್ಮ ಇದ್ರದ್ದು ಅಕ್ಕಿ ಮೇಲೆ ಹೋಗುತ್ತೆ. ಕೆಲವೊಂದು ಅಕ್ಕಿ ನೆನೆಸ್ಬಿಟ್ರೆ ಮುದ್ದೆ ಆಗ್ಬಿಡುತ್ತೆ, ಅದು ನೋಡ್ಕೊಂಡು ಇದು ಮಾಡಿ. ಇನ್ನು ಅನ್ನ ಮುದ್ದೆ ಆಗಲ್ಲ. ನೋಡಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ತೀನಿ. ಒಂದು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೆ, ನಿಂಬೆ ರಸ ಹಾಕ್ತೀನಿ. ಕುದಿ ಬಂದಮೇಲೆ ಗ್ಯಾಸ್ ಮುಚ್ಚುತ್ತೀನಿ. ಅದೇ ಗ್ರೇವಿದು ಸಣ್ಣ ಉರಿ ಮಾಡಿಟ್ಟಿದ್ದೆ ನೋಡಿ, ಬಂದಿದೆ ಗ್ರೇವಿ. ಅದು ಎಲ್ಲ ಇವು ನಿಂಬೆಹಣ್ಣು ಇದೆಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ಇದೆಲ್ಲ ಆದಮೇಲೆ ಒಂದ್ಸಲ ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ನಾನು ನೋಡಿದೆ, ನಾನು ಹಾಕಿದ್ದೆಲ್ಲ ಕರೆಕ್ಟಾಗಿದೆ, ಉಪ್ಪು ಖಾರ ಎಲ್ಲ ನಾನೇನು ಹಾಕೋಂಗಿಲ್ಲ. ಈಗ ಇದು ಸಾಕು, ಇದು ಮಾಡಿ ಮುಚ್ಚಿಬಿಡ್ತೀನಿ. ಈಗ ಕೂಲಾಗಿದೆ, ಓಪನ್ ಮಾಡ್ತಾ ಇದ್ದೀನಿ. ಹ್ಞೂ ನೋಡಿ, ಇವಾಗ ಸೈಡಿಂದ ಹೀಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಇದ್ದೀನಿ.
ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಗ್ರೇವಿದು ತೋರಿಸಿದ್ನಲ್ಲ, ಅದಕ್ಕೆ ಈಗ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಹೀಗೆ ಮಿಕ್ಸ್ ಮಾಡ್ತೀನಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು. ನೋಡಿ, ಪಲಾವು ಮತ್ತು ಗ್ರೇವಿ ಎರಡೂ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. Thank you.
ಅಮ್ಮ, ಸೂಪರ್ ಆಗೈತೆ ಚಿಕನ್ ಪಲಾವು.